ಸರ್, ಈಗ ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ ಇವು ಪ್ರಜಾಪ್ರಭುತ್ವದ ಮೂರು ಅಂಗಗಳು, ಆಧಾರ ಸ್ತಂಭಗಳು. ನಂತರ ಬರುವಂಥದ್ದು ಮಾಧ್ಯಮ ಅಂಗ ಅನ್ನುವಂಥದ್ದು. ಒಂದು ತಪ್ಪು ಮಾಡಿದ್ರೆ ಇನ್ನೊಂದು, ಇನ್ನೊಂದು ತಪ್ಪು ಮಾಡಿದ್ರೆ ಇನ್ನೊಂದು ರಕ್ಷಣೆ ಮಾಡುವಂಥದ್ದು ಮತ್ತು ಎಚ್ಚರಿಸುವಂಥದ್ದು, ಒಂದಕ್ಕೊಂದು ಜವಾಬ್ದಾರಿ ಇರುವಂಥದ್ದು, ಕೊನೆಗಿರುವಂಥದ್ದು ಜನರ ನಂಬಿಕೆ ಇರೋದು ನ್ಯಾಯಾಂಗದ ಮೇಲೆ. ಸೊ ಹೀಗೆ ಒಂದು ಸರ್ಕಾರವೇ ಒಂದು ದಾರಿಯನ್ನು ತಪ್ಪಿದಾಗ ಆರ್ಥಿಕ ವಿಚಾರದಲ್ಲಿ ಅದು ಭರವಸೆಗಳಾಗಿರ್ಬೋದು, ಇನ್ನೊಂದಾಗಿರ್ಬೋದು. ನಾವು ಸಿದ್ದರಾಮಯ್ಯನವರನ್ನು ಪಕ್ಕಕ್ಕೆ ಇಟ್ಬಿಡೋಣ. ಒಂದು ಯಾವುದೋ ಒಂದು ಸರ್ಕಾರ ಮುಂದಿನ ದಿನಗಳಲ್ಲೂ ಇಂಥ ಸರ್ಕಾರಗಳು ಬರ್ಬೋದೇನೋ. ನಾನು ಕೇಳ್ತಾ ಇರೋದು ಏನು ಅಂತಂದರೆ, ಈ ಉಚಿತ ಭರವಸೆಗಳನ್ನು, ಆಮಿಷಗಳನ್ನು ಒಡ್ಡಿ ಅಧಿಕಾರಕ್ಕೆ ಬರೋದಾದರೆ ಆರ್ಥಿಕ ಸ್ಥಿತಿ ದಯನೀಯ ಸ್ಥಿತಿಗೆ ಹೋಗ್ಬೋದು, ಅಥವಾ ಹೋದ್ರೂ ಕೂಡ ಅದನ್ನು ಬೇರೆ ರೂಪದಲ್ಲಿ ಅವರು ಹೋಗಿಲ್ಲ ಅಂತಲೂ ಸಾಬೀತು ಮಾಡ್ಬೋದು. ಆದರೆ ನನ್ನ ಪ್ರಶ್ನೆ ಏನು ಅಂತಂದರೆ, ತೆರಿಗೆದಾರರ ಗತಿ ಏನಾಗಬೇಡ. ಯಾಕಂದರೆ ಇವರು ಬೇರೆ ಮೂಲಗಳನ್ನು ಹುಡ್ಕೊಳ್ಳೋದಕ್ಕೆ, ಬೇರೆ ಸೋರ್ಸ್ಗಳನ್ನು ಮಾಡ್ಕೊಳ್ಳೋದಕ್ಕೆ ಟ್ಯಾಕ್ಸನ್ನು ಜಾಸ್ತಿ ಮಾಡ್ತಾರೆ. ಅಬಕಾರಿ ಸುಂಕವನ್ನು ಏರಿಸಿದ್ದಾರೆ, ಮತ್ತು ಇನ್ನೊಂದೆಲ್ಲ ಟ್ಯಾಕ್ಸ್ಗಳನ್ನು ಹೇರ್ತಾ ಇದ್ದಾರೆ. ಹಾಗಾದರೆ ಕಾನೂನಾತ್ಮಕವಾಗಿ ಇದನ್ನು ನಿಲ್ಲಿಸೋದಕ್ಕೆ ಅಥವಾ ಇದಕ್ಕೆ ತಡೆ ಒಡ್ಡೋದಕ್ಕೆ ಏನಾದರೂ ಸಾಧ್ಯತೆ ಇದೆಯಾ ಅಥವಾ ಇಲ್ವಾ?
ನನ್ನ ಅನಿಸಿಕೆಯಲ್ಲಿ ಇದೆ.
ಹೇಗೆ?
ಕೋರ್ಟಿಗೆ ಹೋಗಬೇಕು.
ಯಾರು ಹೋಗಬೇಕು
ಯಾರ ಯಾವ ಪ್ರಜೆನೂ ಹೋಗ್ಬೋದು, ಕೋರ್ಟಿಗೆ ಹೋಗ್ಬೋದು. Because ಅವನ ತೆರಿಗೆ ಹಣದಿಂದ ಹೋಗುದು, ತೆರಿಗೆ ಹಣದ ದುರ್ಬಳಕೆ ಆಗ್ತಾ ಇದೆ. ಅವರ ವೈಯಕ್ತಿಕ ಲಾಭಕ್ಕಾಗಿ ಹೋಗಿ ಈ ಹಣ ಕೊಡ್ತಾ ಇದ್ದಾರಲ್ಲ, ಈ ಕುಟುಂಬಕ್ಕೆ ಇಷ್ಟು ಹಣ ಅಂತ ಹೇಳ್ತಾರೆ, ಆಮೇಲೆ ಎಲೆಕ್ಟ್ರಿಸಿಟಿ ಫ್ರೀ ಅಂತಾರೆ, ಬಸ್ ಫೇರ್ ಫ್ರೀ ಫ್ರೀ ಅಂತಾರೆ. ಯಾರು ಕೊಡೋದು ಇದು? ಅವ್ರ ಜೇಬಿಂದ ಬರಲ್ಲ. ಹಾಂ, ಅದಕ್ಕಾಗಿ ನನ್ನ ನಾನು ಓದಿದ ರಿಪೋರ್ಟ್ ಪ್ರಕಾರ ಸುಪ್ರೀಂ ಕೋರ್ಟ್ನವರು ಒಂದು ಕಮಿಟಿ ಮಾಡಿದ್ದಾರಂತೆ, ಈ ಈ ರೀತಿ ಆಶ್ವಾಸನೆಗಳನ್ನು ಕೊಡ್ಬೋದು ಕೊಡಬಾರ್ದು ಅನ್ನೋ ವಿಚಾರದಲ್ಲಿ. ಆ ಕಮಿಟಿ ರಿಪೋರ್ಟ್ ಬಂದಿದೆ ಇಲ್ಲ ನಂಗೆ ಗೊತ್ತಿಲ್ಲ, ಇನ್ನೂ ಮಾಹಿತಿ ಇಲ್ಲ ನನಗೆ.
ಸರ್? ಈಗ ಸುಮೋಟೋ ಕೇಸ್ ದಾಖಲು ಮಾಡ್ಕೋಬೋದಾ ಕೋರ್ಟ್ನವರು?
ಮಾಡ್ಬೋದು, ನಾನು ಖಂಡಿತವಾಗಿ ಮಾಡ್ಬೋದು
ಸುಪ್ರೀಂ ಕೋರ್ಟ್ನವರು ಕಮಿಟಿ ಮಾಡಿರ್ಬೋದು, ಡಿಸ್ಕಷನ್ ಆಗ್ಬೋದು, ಇನ್ನೊಂದು ಆಗ್ಬೋದು. ಸೊ ಅದನ್ನು ಕೂಡ ಸಾ ರಾಜ್ಯ ಸರ್ಕಾರದವರು ಚಾಲೆಂಜ್ ಮಾಡ್ಬೋದಲ್ಲ?
ಮಾಡ್ಬೋದು ಮಾಡ್ಬೋದು.
ಅಂದರೆ ಕಾನೂನಲ್ಲಿ ಎಲ್ಲ ಅವಕಾಶಗಳು ಇದ್ದಾವೆ ಅಂತ ಹೇಳ್ತಾರೆ.
ಹೌದು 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 ಹೌದು.
ಇತ್ತೀಚಿನ ದಿನಗಳಲ್ಲಿ LAW ಓದುವಂಥವ್ರು, ಬಡ್ಡಿಂಗ್ ಲಾಯರ್ಸು ಅಥವಾ ಜಡ್ಜ್ಗಳು, ಕಾನೂನನ್ನ ಅಭ್ಯಾಸ ಮಾಡುವಂಥವ್ರು, ಅವ್ರಿಗೆ ಏನು ಹೇಳೋಕೆ ಇಷ್ಟಪಡ್ತೀರಿ ತಾವು?
ಕಾನೂನು ನಮ್ಮ ಸಂವಿಧಾನದ ಒಂದು ಬಹಳ ಮುಖ್ಯವಾದ ಹಕ್ಕು ಪ್ರತಿಯೊಬ್ಬರಿಗೂ. ಇದು ಸಮಯಕ್ಕೆ ಸರಿಯಾಗಿ ಕಾನೂನಿನ ನ್ಯಾಯ ಸಿಗಬೇಕು, ಇದು ಭಾಳ ಮುಖ್ಯವಾದದ್ದು. ಇವತ್ತು ವಿವಿಧ ಕಾರಣಗಳಿಂದ ಒಂದು ತೀರ್ಪು, ಕೊನೆ ತೀರ್ಪು ಬರಬೇಕಾದ್ರೆ ಭಾಳ ತಡ ಆಗ್ತಾಯಿದೆ. ಅದರಿಂದಾಗಿ ಗೆದ್ದವನು ಸೋತ, ಸೋತವನು ಸತ್ತ ಅನ್ನುವ ಮಾತು ಸತ್ಯವಾಗಿದೆ ಇವತ್ತಿನ ಪರಿಸ್ಥಿತಿಯಲ್ಲಿ. ಈ ಬದಲಾವಣೆ ತರಕ್ಕೆ ಪ್ರಯತ್ನ ಮಾಡಬೇಕು. ಈ ಬದಲಾವಣೆ ತರಕ್ಕೆ ಸಾಧ್ಯವಿದೆ. ಅಮೆರಿಕದಲ್ಲಿ ಎರಡೇ ಎರಡು ಕೋರ್ಟು, ಮೊದಲನೇ ಕೋರ್ಟು ಮತ್ತು ಎರಡನೇ ಕೋರ್ಟು. ಮೊದಲನೇ ಕೋರ್ಟಲ್ಲಿ ಸೋತವನು ಎರಡನೇ ಕೋರ್ಟಲ್ಲಿ ಸೋತರೆ ಅವನಿಗೆ ಹೆವಿ ಫೈನ್ ಹಾಕ್ತಾರೆ, ಯಾಕೆಂದರೆ ನೀನು ಈ ಕೋರ್ಟನ್ನು ಮಿಸ್ಯೂಸ್ ಮಾಡಿದ್ಯಾ ಅನ್ನುವ ಹಿನ್ನೆಲೆಯಲ್ಲಿ.
ಆ ಒಂದು ಸಿಸ್ಟಮ್ ನಮ್ಮ ಭಾರತದಲ್ಲಿ ಬರಬೇಕು. ಈ first court, second court, high court, supreme court ಇದೆಲ್ಲ ಬೇಡ. ಅಮೆರಿಕದಲ್ಲೂ ಸುಪ್ರೀಂ ಕೋರ್ಟ್ ಇದೆ, ಆದರೆ ಅವರಿಗೆ ಬರೀ ಕಾನ್ಸ್ಟಿಟ್ಯೂಷನಲ್ ಮ್ಯಾಟರ್ಸ್ ಇಂಟರ್ಪ್ರಿಟೇಷನ್ ಮಾತ್ರ ಹೊರತು ಇನ್ಯಾವ ಹಕ್ಕು ಇಲ್ಲ ಅವರಿಗೆ. ಅದರಿಂದಾಗಿ ಅಮೆರಿಕದಲ್ಲಿ ಒಂಬತ್ತೇ ಜನ ಜಡ್ಜಸ್ ಇರುವುದು, ಮತ್ತು ಬರೀ ಆರು ತಿಂಗಳು ಮಾತ್ರ ಅವ್ರು ಕೇ ಇದು ಮಾಡಿ ಅಲ್ಲಿ ಕೇಸೇ ಹೋಗಲ್ಲ ಅಲ್ಲಿ. ಇಲ್ಲಿ ಪ್ರತಿ ಕೋರ್ಟಲ್ಲೂ ಫೈಲ್ ತುಂಬಿ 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 ನ್ಯಾಯಾಧೀಶರ ತಪ್ಪಂತ ನಾನು ಹೇಳೋಕ್ಕೆ ಹೋಗಲ್ಲ, ಅವರಿಗೆ ಸಮಯನೇ ಇಲ್ಲ ಕೇಸ್ಗಳನ್ನು ಮುಗಿಸೋಕ್ಕೆ. ಅದಕ್ಕೆ ಒಂದು ಬೇರೆ ದಾರಿ ತರಬೇಕು ಅನ್ನೋದು ನನ್ನ ಒಂದು ವಿಚಾರ. ಇಲ್ಲದೇ ಇದ್ದರೆ ನನ್ನ ಅನಿಸಿಕೆಯಲ್ಲಿ ಈ ವಿವಾದಗಳು ಇನ್ನು ಮುಂದೆ ಕೋರ್ಟಿಗೆ ಹೋಗಲ್ಲ, ಭೂತಕ ಭೂಗತ ಪಾತಕಿಗಳು ಇದನ್ನು ವಹಿಸ್ಕೊಳ್ತಾರೆ ಅನ್ನೋದು ನನ್ನ ಅನಿಸಿಕೆ.
ಅಂತ ಒಂದು ಅಪಾಯ ಇದೆ ಅಂತ ತಾವು ಹೇಳ್ತಾ ಇದ್ದೀರಿ.
ಹೌದು ಹೌದು. ಅದಕ್ಕಾಗಿ ತುರ್ತು ತೀರ್ಪು ಬರುವಂಥ ಒಂದು ಸಿಸ್ಟಮ್ ಮಾಡಬೇಕು. ಆ ಸಿಸ್ಟಮ್ ಇದೆ, ಇವತ್ತು ಕೂಡ ಬೇರೆ ದೇಶದಲ್ಲಿ ಇದೆ, ಅದನ್ನು ನಾವು ಫಾಲೋ ಮಾಡಬೇಕು.
ತ್ವರಿತ ನ್ಯಾಯದಾನ ಪದ್ಧತಿ ಬರಬೇಕು ಅಂತ ಹೇಳ್ತಾ ಇದ್ದೀರಿ ತಾವು.
ಹೌದು ಹೌದು ಹೌದು.
ಅಂದರೆ ಸಾವಿರಾರು ಅಂದರೆ ಕೋಟಿ ಕೋಟಿ ಕೇಸುಗಳು ಪೆಂಡಿಂಗ್ ಇದ್ದಾವೆ ವಿಚಾರಣೆಯಲ್ಲಿ.
ಪೆಂಡಿಂಗ್ ಇದೆ, ಹೌದು ಹೌದು
ಸೊ ನೀವು ಹೇಳ್ದಂಗೆ ಒಂದು ಕೇಸ್ ಬರ್ಬೇಕಾದ್ರೆ ಇಪ್ಪತ್ತು ವರ್ಷ, ಮೂವತ್ತು ವರ್ಷ, ನಲವತ್ತು ವರ್ಷ ಆಗುತ್ತೆ.
ಹೌದು ಆಗ್ತದೆ.
ಅಷ್ಟೊತ್ತಿಗೆ ಅವ್ರು ಏನಾಗಬೇಡ, ಸಾಕ್ಷಿಗಳು ನೆನಪಿರಲ್ಲ, ಯಾಕೆ ಪ್ರಕರಣದ ಹಿನ್ನೆಲೆಯೂ ಗೊತ್ತಿರಲ್ಲ, ಆವಾಗ ನ್ಯಾಯ ಸಿಗುವಂಥ ಸಾಧ್ಯತೆ ಇಲ್ಲ ಅನ್ನುವಂಥದ್ದು ತಾವು ಹೇಳ್ತಾ ಇದ್ದೀರಿ.
ಹೌದು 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 ಹೌದು.
ಸರ್, ಈಗ ಭ್ರಷ್ಟಾಚಾರ ಅನ್ನುವಂಥ ವಿಚಾರ ಬಂದಾಗ ಈ ಯಾವ ಕ್ಷೇತ್ರವನ್ನು ಅದು ಬಿಟ್ಟಿಲ್ಲ, ಎಲ್ಲವನ್ನೂ ವ್ಯಾಪಿಸಿದೆ.
ಖಂಡಿತ ಖಂಡಿತ.
ನ್ಯಾಯಾಂಗದಲ್ಲೂ ಕೂಡ ಭ್ರಷ್ಟಾಚಾರ ಆಗಿದೆ ಅನ್ನುವಂಥದ್ದು.
ಅದಕ್ಕೆ ಎರಡೇ ಮಾತಿಲ್ಲ.
ಇವೆಲ್ಲ ಸುಧಾರಣೆ ಮಾಡಬೇಕು ಅಂತಂದರೆ ತಮ್ಮ ಸಲಹೆ ಏನು?
ಸರಿ, ನನ್ನ ಅನಿಸಿಕೆಯಲ್ಲಿ ಈ ಸಮಾಜದ ಭಾವನೆಯನ್ನು ನಾವು ಬದಲಾಯಿಸಿದರೆ, ಈ ಸಮಾಜ ಹಿಂದೆ ಇದ್ದಂಥ ಭಾವನೆಗಳನ್ನು ಮರುಸೃಷ್ಟಿ ಮಾಡಿಕೊಂಡು ತಪ್ಪು ಮಾಡಿದ್ದವರನ್ನು ಬಹಿಷ್ಕರಿಸಿದರೆ, ಕೋರ್ಟ್ಗಳಲ್ಲಿ ಶಿಕ್ಷೆ ಬೇಗ ಆದರೆ ಖಂಡಿತವಾಗಿ ಭ್ರಷ್ಟಾಚಾರ ಕಮ್ಮಿ ಆಗ್ತದೆ. ಇದನ್ನು ನಿರ್ಮೂಲ ಮಾಡೋಕ್ಕೆ ಸಾಧ್ಯವಿಲ್ಲ, ನಿಯಂತ್ರಿಸ್ಬೋದು.
LOKAYUKTHA ಕ್ಕೆ ಇನ್ನೂ ಶಕ್ತಿ ತುಂಬಬೇಕು ಅನ್ನುವಂಥ ಮಾತು ಕೇಳಿ ಬರ್ತಾ ಇದೆ, ಏನು ಹೇಳ್ತಿರ್ತಾವೆ?
ಹೌದು, ಖಂಡಿತವಾಗಿಯೂ. ಯಾಕೆ ಆ ಸಂಸ್ಥೆಯಿಂದ ಒಳ್ಳೆಯ ಕೆಲಸ ಆಗ್ಬೋದು.
ಬರೀ LOKAYUKTHA ಒಂದರಿಂದ ಭ್ರಷ್ಟಾಚಾರ ನಿರ್ಮೂಲನೆ ಮಾಡೋಕ್ಕೆ ಸಾಧ್ಯ ಇಲ್ಲ.
ಇಲ್ಲ, ಅದು ಮೊದಲು ಮನುಷ್ಯನ ಭಾವನೆಯಲ್ಲಿ ಬದಲಾವಣೆ ಬರಬೇಕು, ತಪ್ಪು ದಾರಿಯಲ್ಲಿ ಹೋಗಬಾರ್ದು ಅನ್ನೋ ವಿಚಾರದಲ್ಲಿ.
ಸೊ ಅದಕ್ಕೆ ಶಿಕ್ಷಣವೂ ಕೂಡ ಅಗತ್ಯ ಇದೆ.
ಹೌದು ಹೌದು. ಎರಡು ಮೌಲ್ಯಗಳ ಅಗತ್ಯ ಇದೆ ಸಮಾಜದಲ್ಲಿ. ಒಂದು ತೃಪ್ತಿ, ಇನ್ನೊಂದು ಮಾನವೀಯತೆ. ಈ ಎರಡು ಮೌಲ್ಯಗಳು ಮನುಷ್ಯನಲ್ಲಿ ಇದ್ದರೆ ಖಂಡಿತವಾಗಿಯೂ ಈ ದುರಾಸೆಗೆ ಮಟ್ಟ ಹಾಕ್ಬೋದು. ತಪ್ಪು ದಾರಿಯಲ್ಲಿ ಹೋಗುವವರ ಸಂಖ್ಯೆ ಭಾಳ ಕಮ್ಮಿ ಆಗ್ತದೆ ಅನ್ನೋದು ನನ್ನ ವಿಚಾರ.
ಸರ್, ನನ್ನ ಕೊನೆಯ ಪ್ರಶ್ನೆ, ತಾವು ತೃಪ್ತಿ ಬಗ್ಗೆ ಮಾತಾಡ್ತಾ ಇದ್ರಿ. ತಮ್ಮ ವೃತ್ತಿ ಜೀವನ, ತಮ್ಮ ವೈಯಕ್ತಿಕ ಜೀವನ ತಮಗೆ ತೃಪ್ತಿ ತಂದಿದೆಯಾ?
ಖಂಡಿತ ಎಲ್ಲ ಮಟ್ಟದಲ್ಲೂ ನನಗೆ ದಿ ನನ್ನ ಜೀವನದಲ್ಲಿ ತೃಪ್ತಿ ಇದೆ. ನಾನು ಯೋಚಿಸಿದಂಥ ಹುದ್ದೆಗೆ ಹೋಗಿದ್ದೇನೆ. ಇದು ಎಲ್ರಿಗೂ ಸಿಗುವಂಥ ಹುದ್ದೆ ಅಲ್ಲ. ಆ ಹುದ್ದೆಯಲ್ಲಿ ನನ್ನ ಜವಾಬ್ದಾರಿಯನ್ನು ನಿಭಾಯಿಸಿದ್ದೇನೆ. ಯಾವುದೇ ಒಂದು ನನ್ನ JAIL ಇ ನಾನು ತಪ್ಪು ಮಾಡಿಲ್ಲ ಅನ್ನೋ ಧೈರ್ಯ ನನ್ನಲ್ಲಿದೆ ಖಂಡಿತವಾಗಿಯೂ. ಮತ್ತು ಪ್ರಾಮಾಣಿಕತೆಯನ್ನು ನಾನು ಎಂದಿಗೂ ಕೂಡ ದೂರ ಇಟ್ಟಿಲ್ಲ. ಇಲ್ಲದ್ರೆ ಇಷ್ಟೊತ್ತಿಗೆ ನನ್ನ ಬಟ್ಟೆ ಬಿಚ್ಚಿ ಊರಲ್ಲಿ ಓಡಿಸ್ತಾ ಇದ್ರು.
ಸಾಕಷ್ಟು ಸಂದರ್ಭದಲ್ಲಿ ಈ ಮಾತನ್ನು ಹೇಳಿದಿರಿ ತಾವು. Yes sir, thank you very much. ಸಾಕಷ್ಟು ಮಾಹಿತಿಯನ್ನು ಕೊಟ್ಟರೆ ನಮ್ಮ ಜೊತೆ ಮುಕ್ತವಾಗಿ ಮಾತಾಡೋದಕ್ಕಾಗಿ ತಮಗೆ ಧನ್ಯವಾದಗಳು ಸರ್.
Thank you.
ನೋಡಿದ್ರಲ್ಲ ವೀಕ್ಷಕರೇ, JUSTICE SANTHOSH HEGADE ಅವರ ಮಾತಲ್ಲೇ ಹೇಳೋದಾತಂದರೆ ಸತ್ಯ, ನ್ಯಾಯ, ನಿಷ್ಠೆ, ಪ್ರಾಮಾಣಿಕತೆ ಮತ್ತು ಸರಳತೆಯನ್ನು ನಾನು ಮೈಗೂಡಿಸ್ಕೊಂಡಿದ್ದೇನೆ. ಈ ಇದರಿಂದಲಾಗಿಯೇ ನಾನು ನನ್ನ ಶಕ್ತಿಯನ್ನು ವೃದ್ಧಿಸ್ಕೊಂಡಿದ್ದೇನೆ. ನನ್ನ ವೃತ್ತಿ ಜೀವನದಲ್ಲಿ, ನನ್ನ ವೈಯಕ್ತಿಕ ಜೀವನದಲ್ಲಿ ಆ ಭಗವಂತ ತೃಪ್ತಿಯನ್ನು ಕೊಟ್ಟಿದ್ದಾನೆ. ಮುಂದಿನ ದಿನಗಳಲ್ಲಿ ಪ್ರಜಾಪ್ರಭುತ್ವ ಜೀವಂತವಾಗಿ ಇರಬೇಕು ಅಂತಂದರೆ ನಾವೆಲ್ಲ ಜಾಗೃತರಾಗಬೇಕು, ಯಶಸ್ವಿಯಾಗಿ ಪ್ರ ಪ್ರಜಾಪ್ರಭುತ್ವವನ್ನು ಮುನ್ನಡೆಸಬೇಕು ಅಂತಂದರೆ ಇವೆಲ್ಲ ಮಹಾತ್ಮ ಗಾಂಧಿ ಗಾಂಧೀಜಿಯವರ ಏನು ಅಸ್ತ್ರಗಳಿದ್ದಾವೆ ಅವನ್ನೆಲ್ಲ ಅಳವಡಿಸ್ಕೊಳ್ಬೇಕು, ಮೌಲ್ಯಗಳನ್ನು ಉಳಿಸ್ಕೋಬೇಕು, ಮೌಲ್ಯಗಳನ್ನು ಬೆಳೆಸಬೇಕು ಅನ್ನುವಂಥ ಮಾತನ್ನು ಕೂಡ ಹೇಳಿದ್ದಾರೆ. ಹಾಗೆಯೇ ಅವರು ಎಂದಿನಂತೆ ಭ್ರಷ್ಟಾಚಾರದ ವಿರುದ್ಧ ಮತ್ತೆ ಗುಡುಗು ಹಾಕಿದ್ದಾರೆ. ಭ್ರಷ್ಟಾಚಾರ ಅನ್ನುವಂಥದ್ದು ಯಾವ ಒಂದು ಪಕ್ಷಕ್ಕೆ ಸೀಮಿತ ಅಲ್ಲ, ಎಲ್ಲ ಪಕ್ಷಗಳಲ್ಲೂ ಇದೆ, ಎಲ್ಲ ರಂಗದಲ್ಲೂ ಇದೆ. ಅದನ್ನು ಕಡಿಮೆ ಮಾಡೋಕ್ಕೆ ಎಲ್ಲರೂ ಕೂಡ ಕೈ ಜೋಡಿಸ್ಬೇಕು ಅನ್ನುವಂಥದ್ದು ಅವರ ಮಾತಿನ ಒಟ್ಟಾರೆ ಸಾರಾಂಶವಾಗಿದೆ. ಸೊ ಇದು ಈ ಹೊತ್ತಿನ ವಿಶೇಷ. ಮತ್ತೊಂದು ವಿಶೇಷತೆಯೊಂದಿಗೆ, ಮತ್ತೊಬ್ಬ ವ್ಯಕ್ತಿಯೊಂದಿಗೆ, ಗಣ್ಯ ವ್ಯಕ್ತಿಯೊಂದಿಗೆ ನಾನು ಸಂವಾದವನ್ನು ಮಾಡ್ತಾ ಅಥವಾ ಚರ್ಚೆಯನ್ನು ಮಾಡ್ತಾ ಅಥವಾ ಸಂದರ್ಶನ ಮಾಡ್ತಾ ನಿಮ್ಮ ಮುಂದೆ ಹಾಜರಾಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ SAMYUKTHA KARNATAKA ಡಿಜಿಟಲ್ ಮೀಡಿಯಾ, ಓದ್ತಾ ಇರಿ SAMYUKTHA KARNATAKA ದಿನಪತ್ರಿಕೆಯನ್ನು. ನಮಸ್ಕಾರ.